Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಕಿರ್ಗಾಲ್ ಸಂತೆ ವಿಡಿಯೋ. ಸೊ ಈಗ ಇಲ್ಲಿ ಎರಡು ಮರಿಗಳಿದ್ದಾವೆ, ಒಂದು ಗಂಡು ಒಂದು ಹೆಣ್ಣು. ಸೊ ತುಂಬ ಚೆನ್ನಾಗಿದ್ದಾವೆ. ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಉಲ್ಲಾಸ್, ಈ ಮರಿಗಳ ಬಗ್ಗೆ ಹೇಳಿ ಈಗ.
ಅಣ್ಣ, ಇವು ಪ್ಯೂರ್ ಮರಿಗಳಿವು.
ಪ್ಯೂರ್ Bandur ಮರಿಗಳು. ಸೊ ಈಗ ಇದು ಒಂದು ಹೆಣ್ಣು, ಒಂದು ಯಾವ್ದು ಗಂಡು?
ಇದು ಹೆಣ್ಮರಿ, ಇದು ಗಂಡು.
ಇದು ಗಂಡು, ಇದು ಹೆಣ್ಣು.
ಹೌದು ಹೌದು ಅಣ್ಣ,
ಸೊ ಎರಡು ಜೋಡಿನ ಇವು.
ಹೌದು ಅಣ್ಣ.
ಸೊ ಈಗ ಇವಕ್ಕೆ ಪ್ಯೂರ್ Bandur ಅಂದೆ, ಅಂದರೆ ಹೆಂಗೆ ಪ್ಯೂರ್ Bandur ಅಂತ ಇದೆಯಾ ಇದು ಮರಿಗಳೆಲ್ಲ?
ಹಾಂ, ಅಂದರೆ ಮೇಯ್ನಾಗಿ ಕಾಲು ಕೂದಲು ಅವೆಲ್ಲ ಸೆಕೆಂಡ್ರಿ.
ಅಂದರೆ ಇದು ಕಾಲು ಕೂದಲೆಲ್ಲ ಇರಬೇಕಿದು.
ಮೊದಲು ಅದ್ರ ತಂದೆ ತಾಯಿ ಯಾವ ಬ್ಲಡ್ ಲೈನು ಏನು ಒಳ್ಳೆ ಕುರಿನ ಅವೆಲ್ಲ ನೋಡಿ ವಿಚಾರಿಸ್ಬಿಟ್ಟು ಆಮೇಲೆ ಹೇಳ್ತೀವಿ.
ಸೊ ಅದನ್ನೆಲ್ಲ ನೋಡ್ತಾ ಇರ್ತೀರ,
ಅದಾದ್ಮೇಲೆ ಆಮೇಲೆ ಬುಡ, ಕೊಳ್ಮಾಲೆ ಕೊಳ್ಮಾಲೆ ಹಾಂ, ಎರಡಕ್ಕೂ ಐತೆ, ಈ ಮರಿಗೂ ಐತೆ.
ಅದಾದಮೇಲೆ ತರೋದು. ಆಮೇಲೆ ಈ ಬುಡ ನೋಡ್ತೀರಾ. ಸೊ ಇದು ಎರಡಕ್ಕೂ ಇದೆ ಇದು? ಹಾಂ, ಎರಡಕ್ಕೂ ಇದೆ.
ಹಾಂ, ಆಮೇಲೆ ಫೇಸ್ ನೋಡ್ತೀವಿ, ಫುಲ್ ವೈಟ್ ಇರಬೇಕು.
ಫೇಸ್ ಈ ಥರ ವೈಟ್ ಇರಬೇಕು,
ಹಾಂ, ಫುಲ್ಲು ಅಂದರೆ ಫುಲ್ಲು ಬಂದ್ರೆ ಒಂಥರ ಚೆನ್ನಾಗಿ ಕಾಣಲ್ಲ ಅಣ್ಣ.
ಅಂದರೆ ಸ್ವಲ್ಪ ಲೈಟಾಗಿ ಕೆಂಚಿರ್ಬೇಕು.
ಎರಡು ಡಾಟ್ ಇರಬೇಕು, ಇಲ್ಲ ಒಂದು ಕಿವಿ ಇಲ್ಲ ಎರಡು ಕಿವಿನೇ ಕೆಂಪು ಅಂದ್ರೂ ಪರವಾಗಿಲ್ಲ, ಮರಿ ಒಳ್ಳೆ ಜಾತಿಲಿ ಐತೆ.
ಸೊ ಇವು ಏನು ವಯಸ್ಸಾಗಿರ್ಬೋದು ಇವಕ್ಕೆ?
ಏಜ್ ಇವತ್ತೆಲ್ಲ 3-3 ತಿಂಗಳು ಅಣ್ಣ.
3-3 ತಿಂಗಳು ಮರಿ.
ಹಾಂ,
ಸೊ ನೋಡ್ಬೋದು ಮರಿ ಕಾಲು ಎಷ್ಟು ಕುಳ್ಳಕ್ಕೆ ಗುಂಡ್ಗುಂಡಕ್ಕೆ ಇದೆ,
ಆ ಗಂಡು ಮರಿಗೆ ಹೋಲ್ಸ್ಕೊಂಡ್ರೆ ಇದೊಂಚೂರು ಎತ್ತರ ಐತೆ.
ಸ್ವಲ್ಪ ಕಡಿಮೆ ಐತೆ,
ಹಾಂ, ಮರಿ ಆದರೆ ಒಳ್ಳೆ ಬ್ಲಡ್ ಲೈನ್ ಅಂದ್ಬಿಟ್ಟು ಇದು ಮಾಡೋದು.
ಬಟ್ ಬ್ಲಡ್ ಲೈನ್ ಚೆನ್ನಾಗಿದ್ರೆ ಅದು ಚೆನ್ನಾಗಿ ಬರುತ್ತೆ ಇದು.
ಹ್ಞೂ,
ಸೊ ಈಗ ಇವಕ್ಕೆ ಏನು ಬೆಲೆ ಹೇಳ್ತಾ ಇದೆಯಾ ಇವಕ್ಕೆ?
ಬೆಲೆ ಅಂತಂದ್ರೆ ಇವು 55,000 ಹೇಳ್ತಿದ್ರು ಅಣ್ಣ.
ಜೊತೆ 55,000, ಅಂದರೆ ಗಂಡು ಹೆಣ್ಣು ಎರಡು ಸೇರಿ.
ಹಾಂ ಹಾಂ, ಎರಡು ಸೇರಿಸಿ.
ಸೊ ಈಗ ಯಾರಾದ್ರೊಬ್ರು ಗಂಡು ಒಂದೇ ಬೇಕು ಅಂತಾರೆ, ಸೊ ಅದಕ್ಕೆ ಎಷ್ಟು ಹೇಳ್ತೀಯ?
ಹಾಂ, 32,000 ಹೇಳ್ತೀನಿ ಅಣ್ಣ.
32. ಅಥವಾ ಹೆಣ್ಣು ಒಂದೇ ಬೇಕು ಅಂದರೆ
ಹೆಣ್ಣು ಬೇಕು ಅಂದರೆ 25,000 ಹೇಳ್ತೀನಿ.
25,000. ಸೊ ಸಿಂಗಲ್ ತಗೊಂಡ್ರೆ ಸ್ವಲ್ಪ ರೇಟ್ ವೇರಿಯೇಷನ್ ಆಗುತ್ತೆ, ಜೋಡಿ ತಗೊಂಡ್ರೆ ಒಂದು ರೇಟು.
ಹಾಂ, ಆದರೆ ಮರಿ ಎರಡು 100% ಮರಿಗಳು.
100% ಪ್ಯೂರ್ ಮರಿ. ಸೊ ಈಗ ಯಾರು ಒಂದು ಗಂಡು ಮರಿ ಹೆಣ್ಣು ಮರಿ ಸಾಕ್ಬೇಕು ಅನ್ನೋರಿಗೆ ಇವು ಸರಿ. ಇವು
ಹೌದು, ಇಲ್ಲ ಒಂಟಿ ಗಂಡು ಮರಿ ಸಾಕ್ತೀನಿ ಅಂದರೆ ಸರಿ, ಸೂಪರಾಗಿ ನಿಂತ್ಕೋತದೆ. ಇನ್ನೊಂದು 6-7 ತಿಂಗಳು ಮೇಯಿಸ್ಬಿಟ್ರೆ.
ಅಂದರೆ ತುಂಬ ಒಳ್ಳೆ ಬ್ರೀಡಲ್ಲಿ ಐತಿದ್ದು.
ಹೌದು ಅಣ್ಣ, ಈಗಲೇ ನೋಡಿ ಎಷ್ಟು ದಪ್ಪ ಇದೆ ಕಾಲು,
ಅದೇ ಇನ್ನು ಬೆಳೀತಾ ಬೆಳೀತಾ ಇನ್ನೂ ಜಾಸ್ತಿ ಆಗುತ್ತದು.
ಸೂಪರಾಗಿ ಬರ್ತದೆ ಮರಿ.
ಸೊ ಇದು ಬಿತ್ತನೆಗೆ ಬರುತ್ತಲ್ವ ನೆಕ್ಸ್ಟ್? ಇದು ಪಕ್ಕ ಬರುತ್ತೆ ಇದು.
ಹೌದು ಅಣ್ಣ, 100% ಪಕ್ಕ ಬಿತ್ತನೆಗೆ.
ಸೊ ಯಾಕೆಂದರೆ ವೈಟ್ ಫೇಸ್ ಐತೆ, ಕಾಲು ಕೂದಲು ಎಲ್ಲ ಐತೆ, ಹಂಗೆ ಬಾಡಿ ಲೆಂತ್ ತೋರ್ಸಾಗೆ. ಅಂದರೆ ಇನ್ನೂ ಇದು ಈಗ ಹಾಲು ಕುಡಿತೈತೆ ಇದು?
ಹೌದು ಅಣ್ಣ, ಹಾಲು ಕುಡಿ.
ಅಂದರೆ ಇನ್ನೂ ಒಂದು
Bandur ಮರಿಗಳಿಗೆ ಮೇನಾಗಿ ಹಾಲು ಕುಡಿಸ್ಲೇಬೇಕು.
ಕುಡಿಸ್ಲೇಬೇಕು ಅವಕ್ಕೆ. ಅಂದರೆ ಇನ್ನೂ ಒಂದು 2-3 ಮಂತ್ಸ್ ಕುಡಿಸ್ಬೇಕು ಹಾಲು.
ಇನ್ನೂ ಒಂದು ವರ್ಷ ಕುಡಿದ್ರು ಕುಡಿಸ್ಬೇಕು ಅಣ್ಣ, ಚೆನ್ನಾಗಿ ಬರಬೇಕು ಅಂದರೆ.
ಅಂದರೆ ಚೆನ್ನಾಗಿ ಸ್ಟ್ರೆಂತಾಗಿ ಬೆಳೆದಷ್ಟು ಅದು ಬ್ರೀಡಾಗುತ್ತೆ ಚೆನ್ನಾಗಿ.
ಉಲ್ಲಾಸ್, ಈಗ ನಿಮ್ಮ ಹತ್ರ ಯಾವ್ಯಾವ ಥರ ಮರಿಗಳು ಸಿಗ್ತವೆ?
ಅಣ್ಣ, ಈಗ ಪ್ಯೂರ್ ಮರಿ, ಸಣ್ಣ ಮರಿಲೆಲ್ಲ ಪ್ಯೂರ್ ಮರಿ, ಬಿತ್ತನೆ ಮರಿ, ಕುರಿಗಳು, ಕರ್ಗಿಗಳು ಯಾವ ಬೇಕು ಆ ಥರ ಸಿಗ್ತವೆ.
ಪ್ಯೂರ್ ಮರಿ.
ಟಗರುಗಳಲ್ಲಿ ಕ್ರಾಸು ಸಿಗ್ತವೆ, ಪ್ಯೂರು ಸಿಗ್ತವೆ.
ಪ್ಯೂರ್ ಸಿಗುತ್ತೆ.
ಹಾಂ.
ನಿಮ್ಮದು ಅಡ್ರೆಸ್ ಕೊಡು, ಯಾಕೆಂದ್ರೆ ಬರೋಕ್ಕೆ ಈಸಿ ಆಗಲಿ.
ಕಿರ್ಗೋಲ್ ಅವರು ಅಣ್ಣ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು.
ಕಿರ್ಗಾವಲು.
ಹಾಂ, ಕಿರ್ಗೋಲ್ ಹೋಬಳಿ. ಕಿರ್ಗೋಲ್ ಸಂತೆಯಿಂದ ನಮ್ದು ಒಂದು 1 ಕಿಲೋಮೀಟ್ರ್ ಐತದ ನಮ್ಮ ಮನೆಗೆ.
1 ಕಿಲೋಮೀಟ್ರು.
ಎಲ್ಲ ಥರನೂ ಮರಿ ಸಿಗ್ತವೆ.
ಅಂದರೆ ಈಗ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀರಲ್ಲ, ಆ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಅಡ್ರೆಸ್ ಹೇಳ್ತೀರಾ?
ಹೌದು.
Thank you Ullas, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟೆ. ಮರಿಗಳು ಚೆನ್ನಾಗವೆ.
ಹಾಂ,
ಯಾರಾದರೂ ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ 1-2 ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡು, ಯಾಕೆಂದರೆ ಸಾಕಲಿ ಅವರು ಕೂಡ.
ಮಾಡಿಕೊಡ್ತೀನಿ. ಮಾಡ್ಕೊಡಿ.